ನಾನು ಪವನ್ ದೇಶಪಾಂಡೆ. ಇಂದು ರಾಮದುರ್ಗದ ವಾರ್ಡ್ ನಂಬರ್ 15ರ ಸಾರ್ವಜನಿಕರು ತಮ್ಮ ಸಮಸ್ಯೆಯನ್ನ ಹೇಳಲಿಕ್ಕೆ ಪುರಸಭೆಗೆ ತೆರಳಿದರು. ಇನ್ನು ಅದೇ ವೇಳೆ ಆಗಮಿಸಿದಂತಹ ಯೋಜನಾ ನಿರ್ದೇಶಕರಾದ ಮಲ್ಲಿಕಾರ್ಜುನ್ ಕಲಾತ್ಕಿಯವರು ಸಹ ಅಲ್ಲಿ ಇದ್ದರು. ಸಾರ್ವಜನಿಕರ ಸಮಸ್ಯೆಯನ್ನ ಆಲಿಸಿದಂತಹ ಯೋಜನಾ ನಿರ್ದೇಶಕರು ಸ್ವತಃ ಸಾರ್ವಜನಿಕರ ಬೈಕ್ ಮೇಲೆ ತೆರಳಿ, ವಾರ್ಡ್ಗೆ ತೆರಳಿ ಅವರ ಸಮಸ್ಯೆಗಳನ್ನು ಆಲಿಸಿದರು. ಅಷ್ಟೇ ಅಲ್ಲದೆ ಪುರಸಭೆ ಮುಖ್ಯಾಧಿಕಾರಿ ಗುಡದಾರಿ ಅವರಿಗೆ ಈ ಸಮಸ್ಯೆಯನ್ನ ಪರಿಹರಿಸುವಂತೆ ಅವರಿಗೆ ಸೂಚನೆ ನೀಡಿದರು. ಅಧಿಕಾರಿಗಳ ಈ ನಡೆ ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರವಾಗಿದೆ. ವಾರ್ಡ್ಗೆ ತೆರಳಿ ಸಾರ್ವಜನಿಕರ ಸಮಸ್ಯೆ ಆಲಿಸಿದ ಯೋಜನಾಧಿಕಾರಿ ಮಲ್ಲಿಕಾರ್ಜುನ್ ಕಲಾದ್ಗಿ. ರಾಮದುರ್ಗ ಪುರಸಭೆಗೆ ಆಗಮಿಸಿದ್ದ ಜಿಲ್ಲೆ ನಗರಾಭಿವೃದ್ಧಿ ಕೋಶದ ಯೋಜನಾ ನಿರ್ದೇಶಕ ಮಲ್ಲಿಕಾರ್ಜುನ್ ಕಲಾದ್ಗಿ ಅವರು ಸಾರ್ವಜನಿಕರ ಬೈಕ್ ಮೇಲೆ ವಾರ್ಡ್ಗೆ ತೆರಳಿ ಸಮಸ್ಯೆ ಆಲಿಸಿ ಸಮಸ್ಯೆಗೆ ಪರಿಹಾರ ಕಲ್ಪಿಸುವಂತೆ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ತಿಳಿಸಿದರು. ರಾಮದುರ್ಗ ಪಟ್ಟಣದ ವಾರ್ಡ್ ನಂಬರ್ 15ರ ಮಲಪ್ರಭಾ ನದಿಗೆ ತೆರಳುವ ದಾರಿ ಹದಗೆಟ್ಟಿದ್ದು, ಈ ಕುರಿತಂತೆ ಸಾಕಷ್ಟು ಬಾರಿ ವಾರ್ಡ್ನ ಸದಸ್ಯ ಹುಸೇನ್ ಐನಾಪುರ್ ಪುರಸಭೆ ಅಧಿಕಾರಿಗಳಿಗೆ ತಿಳಿಸಿದರು. ಆದರೂ ಯಾವುದೇ ಪ್ರಯೋಜನವಾಗಿರಲಿಲ್ಲ. ಇಂದು ವಾರ್ಡ್ನ ಸಾರ್ವಜನಿಕರ ಜೊತೆಗೂಡಿ ಪುರಸಭೆಗೆ ತೆರಳಿದ್ದು, ಈ ವೇಳೆ ಅಲ್ಲೇ ಇದ್ದ ನಗರಾಭಿವೃದ್ಧಿ ಕೋಶದ ಯೋಜನಾ ನಿರ್ದೇಶಕರು ಖುದ್ದು ಸಾರ್ವಜನಿಕರ ಜೊತೆ ಬೈಕ್ ಮೇಲೆ ತೆರಳಿ ಸಮಸ್ಯೆ ಆಲಿಸಿದರು. ವಾರ್ಡ್ ನಂಬರ್ 15ರ ನದಿಗೆ ಹೋಗುವ ಪ್ರಮುಖ ರಸ್ತೆ ಇದಾಗಿದ್ದು, ಇನ್ನು ಗಣೇಶ ಚತುರ್ಥಿ ಆಗಮಿಸುತ್ತಿದ್ದು, ಗಣಪತಿ ವಿಸರ್ಜನೆಗೆ ಸರಿಯಾದಂತಹ ರಸ್ತೆ ಇಲ್ಲ. ಹಲವು ವರ್ಷಗಳಿಂದ ಇದೇ ಪರಿಸ್ಥಿತಿ ಇದ್ದು, ಇದನ್ನು ಸರಿಪಡಿಸಿ ರಸ್ತೆ ನಿರ್ಮಿಸಿಕೊಡುವಂತೆ ಸಾರ್ವಜನಿಕರು ಮನವಿ ಮಾಡಿಕೊಂಡರು. ಈ ವೇಳೆ ಸ್ಥಳದಲ್ಲೇ ಇದ್ದ ಪುರಸಭೆ ಮುಖ್ಯಾಧಿಕಾರಿ ಈರಣ್ಣ ಗುಡ್ದಾರಿ ಅವರಿಗೆ ರಸ್ತೆ ಸಮಸ್ಯೆಗೆ ಪರಿಹಾರ ಕಲ್ಪಿಸುವಂತೆ ತಿಳಿಸಿದರು. ಈ ವೇಳೆ ಪುರಸಭೆ ಸದಸ್ಯರಾದ ಹುಸೇನ್ ಐನಾಪುರ್, ಅಭಿಯಂತರರಾದ ಎಂಎಸ್ ಪಾಟೀಲ್, ಬ್ರಾಹ್ಮಣ ಸಮಾಜದ ಅಧ್ಯಕ್ಷರಾದ ಪ್ರಸಾದ್ ಕುಲಕರ್ಣಿ, ಸಾಮಾಜಿಕ ಕಾರ್ಯಕರ್ತ ನವೀನ್ ಯಲ್ಗಾರ್, ಭೂಷಣ ದಾತೆ ಉಪಸ್ಥಿತರಿದ್ದರು.